ನಾಯಕನಹಟ್ಟಿ ಪಟ್ಟಣದ ಮಧ್ಯ ಕರ್ನಾಟಕದ ಪವಾಡ ಪುರುಷ, ಮಾಡಿದಷ್ಟು ನೀಡು ಭಿಕ್ಷೆ ವಚನ ನುಡಿದಿರುವ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಜಾತ್ರೆ ಆದ ನಂತರ ಮರುದಿನವೇ ಭಕ್ತಾದಿಗಳು ಓಕಳಿ ಹಬ್ಬ ಆಚರಿಸಿದರು. ಅನೇಕ ಭಕ್ತಾದಿಗಳು ಉರುಳು ಸೇವೆ ಮಾಡಿದರು. ಸುತ್ತಮುತ್ತಲಿನಲ್ಲಿ ಬರುವಂಥ ಭಕ್ತಾದಿಗಳು ದೇವರ ದರ್ಶನ ಪಡೆದರು. ಪಲ್ಲಕ್ಕಿಯಲ್ಲಿ ತಿಪ್ಪೇರುದ್ರಸ್ವಾಮಿ ವಿಗ್ರಹಕ್ಕೆ ಅನೇಕರು ದರ್ಶನಗಳನ್ನು ಪಡೆದರು. ನಾಯಕನಹಟ್ಟಿ ತಿಪ್ಪೇರುದ್ರಸ್ವಾಮಿಯನ್ನು ಬೇಡಿಕೊಂಡರೆ ಬೇಡಿಕೆ ಈಡೇರಿದಂತೆ. ಅದಕ್ಕಾಗಿ ದೂರ ದೂರಗಳಿಂದಲೂ ಭಕ್ತರು ಗುರುವಿನ ದರ್ಶನ ಪಡೆಯಲು ಬರುತ್ತಾರೆ. ದಂಪತಿಗಳು ಸಂತಾನ ಫಲಕ್ಕಾಗಿ ಶ್ರೀ ಸ್ವಾಮಿಯನ್ನು ಬೇಡಿಕೊಳ್ಳುತ್ತಾರೆ. ಭಕ್ತಾದಿಗಳು ತಮ್ಮ ಈಡೇರಿಕೆಗಾಗಿ ಇಲ್ಲಿಗೆ ಆಗಮಿಸುತ್ತಾರೆ. ನಾಯಕನಹಟ್ಟಿ ಪಟ್ಟಣದ ಮಡಿವಾಳ ಸಮುದಾಯದವರು, ಮನೆತನದವರು ಓಕಳಿ ಸೇವೆಯನ್ನು ನಡೆಸಿಕೊಳ್ಳುವ ಪದ್ಧತಿ ಇದೆ. ಇನ್ನೂ ಹಲವಾರು ಮನೆತನದವರು, ಮಕ್ಕಳು, ಯುವತಿಯರು, ದೈವಸ್ಥರು, ಗ್ರಾಮಸ್ಥರು ಓಕುಳಿ ಹಾಕಿಸಿಕೊಳ್ಳಲು ಮುಗಿಬಿದ್ದರು. ಇವತ್ತು ಯುವತಿ ಯುವಕರು ಬಣ್ಣ ಹಚ್ಚುವುದರ ಮೂಲಕ ಅನೇಕ ಯುವಕ ಯುವತಿಯರು ಸಂಭ್ರಮದಿಂದ ಇದ್ದರು. ವರದಿ ಹರೀಶ್ ನಾಯಕನಹಟ್ಟಿ.